ಭೂಮಿಕಾ ಪಾತ್ರನೇ ಅದೊಂಥರ ಸ್ಟೆಬಿಲಿಟಿ. ಶಶಾಂಕು ನಾನು ಹಾರಬೇಕು ಹೋಗಬೇಕು ಅಂತಂದರೆ ಸೂರ್ಯ ನಮ್ಮ ಬೇರಿಲ್ಲಿದೆ ಅಂತ ಹೇಳೋನು. ಆದರೆ ಭೂಮಿಕಾ ಬೇರೂ ಇರಬೇಕು, ಬೇರಿಟ್ಕೊಂಡು ನಾವು ಹಾರಬೇಕು, ನಮ್ಮತನಾನ ನಾವು ಬಿಡಬಾರ್ದು, ಸ್ಟ್ರಾಂಗ್ ಆಗಿರಬೇಕು ಅನ್ನೋ ಕ್ಯಾರೆಕ್ಟ್ರು ಭೂಮಿಕಾದು. ನನಗೆ ಅದು ಹೇಳಕ್ಕೆ ಬಹಳ ಇಷ್ಟ ಆಯಿತು. ಆ ಒಂದು ಕ್ಯಾರೆಕ್ಟ್ರಿಂದ ನನ್ನ ವ್ಯಕ್ತಿತ್ವನೂ ತುಂಬ ಚೇಂಜ್ ಆಯಿತು. ನಾನು ಆ ಥರ ಬೇರಿಟ್ಕೊಂಡು ನಮ್ಮ ಭಾರತೀಯ ಸಂಸ್ಕೃತಿ ಇಟ್ಕೊಂಡು ನಾವು ಬೆಳಿಬೇಕು. ನಾವು ಇಲ್ಲೇ ಕೂತಿದ್ರೆ ಆಗಲ್ಲ, ಬೆಳಿಬೇಕು ಲೈಫಲ್ಲಿ, ಹಾರಬೇಕು, ಬೇರೆ ಕಡೆ ಹೋಗಬೇಕು, ಪರ್ಫಾರ್ಮ್ ಮಾಡಬೇಕು, ಆ್ಯಕ್ಟ್ ಮಾಡಬೇಕು, ಹೆಸರು ಮಾಡಬೇಕು. ಆದರೆ ನೀನು ಯಾರು, ನಿನ್ನತನಾನ ನೀ ಬಿಡಬಾರ್ದು, ನೀನು ಭಾರತೀಯಳು, ನಿನ್ನ ಸಂಸ್ಕೃತಿನ ಬಿಡಬಾರ್ದು. ಆ ಒಂದು ಕ್ಯಾರೆಕ್ಟ್ರು ನನಗೆ ತುಂಬ ಅಂದರೆ ಪ್ರಭಾವ ಬೀರಿದೆ. ನಂತರ ಇಂಡಿಪೆಂಡೆಂಟ್ ಆಗೋದು, ಹೇಗೆ ಒಂದು ಹೆಣ್ಣು ಯಾರ ಸಹಾಯ ಇಲ್ಲದೆ ಹೇಗೆ ಸ್ಟ್ರಾಂಗ್ ಆಗಬಲ್ಲೆ, ಹೇಗೆ ಇಂಡಿಪೆಂಡೆಂಟಾಗಿರ್ಬೋದು, ಹೇಗೆ ಅಚೀವ್ ಮಾಡ್ಬೋದು, ಅದೆಲ್ಲ ಭೂಮಿಕಾ ಕ್ಯಾರೆಕ್ಟರ್. ನಿಮಗೆ ನೆನಪಿದ್ರೆ ಲಾಸ್ಟ್ ಸೀನಲ್ಲಿ ಹೇಳ್ತಾಳೆ, ನಾನು ಸೂರ್ಯ ನಿನ್ನ ಥರ ಆಗಬೇಕು, ಇಂಡಿಪೆಂಡೆಂಟ್ ಆಗಬೇಕು, ಆದರೆ ನಾನು ಮತ್ತೆ ಮದುವೆ ಆಗಲ್ಲ ಅಂತ ಹೇಳ್ತಾಳೆ. ಸೊ ಆ ಒಂದು ಸ್ಟ್ರಾಂಗ್ ಲೇಡಿ ನನ್ನ ಮನಸ್ಸಲ್ಲಿ ಕೂತ್ಕೋತು. ನಂತರ ಇಲ್ಲಿ ಭೂಮಿಕಾ ಆಗಿ ಆದಮೇಲೆ ಇಲ್ಲಿ ನನ್ನ ಜೀವನದಲ್ಲಿ ಮದುವೆ ಆಯಿತು. ಅದು ಸರಿಗೆ ಹೋಗಲಿಲ್ಲ, ಅದು arrange marriage ನಮ್ಮದು. america america ಸೈನ್ ಮಾಡಿದ್ಮೇಲೆ ನನಗೆ ಎಂಗೇಜ್ಮೆಂಟ್ ಆಯಿತು. ಸೊ ಮದುವೆ ಡಿಸೆಂಬರ್ವರೆಗೂ ನಾವೇ ಪೋಸ್ಟ್ಪೋನ್ ಮಾಡಿದ್ವಿ because of the shooting. America America shooting ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ಇದು ಉಡುಪಿಲಿ ಬಂದು ಬ್ರಹ್ಮಾವರ ಅಂತ ಅಲ್ಲಿ ಶೂಟಿಂಗ್ ಮಾಡಿದ್ವಿ, ಸಾಂಗ್ಸ್ ಎಲ್ಲ ಆಯಿತು. ಸೊ ಇದಕ್ಕೆಲ್ಲ ಟೈಮ್ ಬೇಕು. ಆಮೇಲೆ ನಾನೊಂದು 5-6 ಸೀರಿಯಲ್ ಮಾಡ್ತಿದ್ದೆ, ಅದನ್ನೆಲ್ಲ ಮುಗ್ಸೋಕ್ಕೆ ಟೈಮ್ ಬೇಕು ಅಂದ್ಬಿಟ್ಟು ನಾನು 6 ತಿಂಗಳು ಮದುವೆನ ಪೋಸ್ಟ್ಪೋನ್ ಮಾಡಿ ಡಿಸೆಂಬರಲ್ಲಿ ಮದುವೆ ಆದ್ವಿ. ಮದುವೆ ಆದ ತಕ್ಷಣ ನಾನು ಡೆಲ್ಲಿಗೆ ಹೊಟ್ಟೋಗಿದ್ದೆ. america america ರಿಲೀಸ್ಗೂ ನಾನು ಇರಲಿಲ್ಲ, ಇಲ್ಲಿ ಡೆಲ್ಲಿಲಿದ್ದೆ. ಡೆಲ್ಲಿಲೇ ನ್ಯಾಷನಲ್ ಅವಾರ್ಡ್ ಫಂಕ್ಷನ್ ಅಟೆಂಡ್ ಮಾಡಿದೆ. 1 ಇಯರ್ ಇದಕ್ಕೆ ಇಲ್ಲಿಗೆ ಬಂದೆ. ಇಲ್ಲಿಗೆ ಬಂದು ಅಟೆಂಡ್ ಮಾಡಿದಾಗ ಬಹಳ ಬಹಳ ಆಫರ್ಸ್ ಬಂತು ನನಗೆ. ತಮಿಳಲ್ಲಿ, ತೆಲುಗುಲಿ, ಮಲಯಾಳಮಲ್ಲಿ ಎಲ್ಲ ನನಗೆ ಡೆಲ್ಲಿಗೆ ಫೋನ್ಸ್ ಬರ್ತಿತ್ತು. ಬಟ್ ಎಲ್ಲೂ ನನಗೆ ಅಲ್ಲಿ ಬಂದು ಬಿಟ್ಟು ಬಂದು ಇಲ್ಲಿ ಆ್ಯಕ್ಟ್ ಮಾಡಬೇಕಪ್ಪ, ಇಂಥ ಒಳ್ಳೆ ಕ್ಯಾರೆಕ್ಟ್ರು ನನಗೋಸ್ಕರ ಇದೆ ಅನ್ನೋದು ಅನ್ನಿಸ್ಲಿಲ್ಲ ನನಗೆ. ಯಾವುದು ಅಂಥ ಹಬ್ಬ ಅನ್ನೋ ಕ್ಯಾರೆಕ್ಟ್ರು ಬರಲಿಲ್ಲ. Maybe because of America America especially ನಾನು ನೋಡಿದ್ಮೇಲೆ, ರಿಲೀಸ್ ಆಗಿ ನೋಡಿದ್ಮೇಲೆ ಇಂಥ ಒಳ್ಳೆ ಕ್ಯಾರೆಕ್ಟ್ರು ನಾನು ಮಾಡಿದ್ದೀನ ಅಂತ ಅನ್ನಿಸಿದ್ಮೇಲೆ ನಾನು ಇನ್ನೂ ಚೂಸಿ ಆಗೋದೆ. ಮೊದಲೇ ನಾನು ಚೂಸಿ, ಇನ್ನೂ ಚೂಸಿ ಆಗೋದೆ. ಮಾಡಿದ್ರೆ ಸ್ಟ್ರಾಂಗ್ ಲೇಡಿ ಕ್ಯಾರೆಕ್ಟರು, ತುಂಬ ಇಂಪಾರ್ಟೆಂಟ್ ಕ್ಯಾರೆಕ್ಟ್ರು, ಮನಸ್ಸಿಗೆ ಕೂತ್ಕೊಳ್ಳೋ ಅಂಥ ಕ್ಯಾರೆಕ್ಟ್ರು, ಹೆಣ್ಣನ್ನು ಪ್ರತಿಬಿಂಬಿಸೋ, ಒಳ್ಳೆ ಹೆಣ್ಣನ್ನು ಪ್ರತಿಬಿಂಬಿಸೋ ಅಂಥ ಒಂದು ಪಾತ್ರ ಇರಬೇಕು ಅನ್ನೋದು ಆಸೆ ಆಯಿತು. ಮಾಮೂಲು ಹೀರೋಯಿನ್ನು ಅದೆಲ್ಲ ಬೇಡ ಅಂತಲೇ ನಾನು ಡಿಸೈಡ್ ಮಾಡಿದ್ದೆ. ಆವಾಗ ನಾನು ಯಾವ ಸಿನಿಮಾನೂ ಮಾಡ್ತಿರ್ಲಿಲ್ಲ. ಆಮೇಲೆ 2 ಸಿನಿಮಾ ಮಾಡಿದೆ, ಸಂಭ್ರಮ ಮತ್ತು ರವಿಮಾಮ ಅಂತ. ಸಂಭ್ರಮ ಮಾಡೋಕ್ಕೆ 2 ಕಾರಣ. ಒಂದು, ಮಹೇಶ್ ಸುಖದರೆ ನನಗೆ ಬೇರೆ ಸಿನಿಮಾಲಿ ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದರು. ಅವ್ರು ಅವಾಗ ಹೇಳಿದರು, ನಾನು ಫಸ್ಟ್ ಡೈರೆಕ್ಟ್ ಮಾಡಿದ್ರೆ ನೀವು ಆ್ಯಕ್ಟ್ ಮಾಡಲೇಬೇಕು ಅಂತ. ಆವಾಗ ನಾನು ಅವ್ರಿಗೆ ಕಮಿಟ್ ಆಗಿದ್ದೆ, ಪ್ರಾಮಿಸ್ ಮಾಡಿದ್ದೆ ಡೆಫಿನೆಟ್ಲಿ ನಾನು ಮಾಡ್ತೀನಿ ಅಂತ. ಇನ್ನೊಂದು ಮೇನ್ ಕ್ಯಾರೆಕ್ಟರ್, ಇನ್ನೊಂದು ಕಾರಣ ಏನು ಅಂದರೆ, ಅದರಲ್ಲಿ ಅವಳು ಡಮ್ ಆ್ಯಂಡ್ ಡೆಫ್, ಮಾತು ಬರಲ್ಲ, ಕಿವಿ ಕೇಳಿಸಲ್ಲ. ಆ್ಯಸ್ ಎ ಡಾನ್ಸರ್ ನನಗದು ತುಂಬ ಚಾಲೆಂಜ್. ಎಷ್ಟು ಈಸಿ ಇರತ್ತೆ, ಎಷ್ಟು ಕಷ್ಟ ಆಗತ್ತೆ. ಯಾಕೆಂದರೆ ನನ್ನ ಆಸ್ತಿನೇ ಮಾತು. ಮಾತು ನಿಲ್ಲಿಸ್ಬಿಟ್ರೆ ನಾನು ಹೇಗೆ ಆ್ಯಕ್ಟ್ ಮಾಡ್ತೀನಿ? ನನ್ನ ನವರಸನ ಉಪಯೋಗಿಸಿ, ನನ್ನ ಬಾಡಿ ಲ್ಯಾಂಗ್ವೇಜ್ ಉಪಯೋಗಿಸಿ, ಆಂಗಿಕ ಅಭಿನಯ ಆಗಿರ್ಬೋದು, ನನ್ನ ಏನಂತಾರೆ ವಾಚಿಕ ಅಭಿನಯ ಇಲ್ಲದೆ ಹೇಗೆ ಅಭಿನಯ ಮಾಡಬೇಕು ಅನ್ನೋದು ನಂಗೆ ಅದು ಚಾಲೆಂಜ್ ಅನಿಸ್ತು. ಇನ್ಫ್ಯಾಕ್ಟ್ ಆ ಸಿನಿಮಾ ಪ್ರೆಸ್ ರೀಲ್ ಇದರಲ್ಲಿ ಮೀಟಲ್ಲಿ ಒಬ್ಬರು ಕೇಳಿದ್ರು, ಏನ್ರಿ ಹೋಗಿ ಹೋಗಿ ಹೇಮಾ ಅವ್ರನ್ನ ಮ್ಯೂಟ್ ಮಾಡಿಬಿಟ್ಟಿದ್ದೀರಾ, ಅವ್ರಿಗಿರೋ ಆಸ್ತಿನೇ ಮಾತು, ಅದು ಹೇಗ್ರಿ ಮಾಡ್ತಾರೆ ಅಂತ. ಅವಾಗ ಮಹೇಶ್ ಹಾಂ ತೀರ್ಥಹಳ್ಳಿಲಿ, ಕರೆಕ್ಟ್ ಎಕ್ಸಾಕ್ಟ್ಲಿ. ಅವಾಗ ಮಹೇಶ್ ಹೇಳಿದ್ರು, ನೋಡಿ ಅವ್ರು ಆ್ಯಕ್ಟ್ ಮಾಡ್ತಾರೆ, ಅವಾಗ ಗೊತ್ತಾಗತ್ತೆ ನಿಮಗೆ ಅಂತ. ನನಗದು ತುಂಬ ಚಾಲೆಂಜ್ ಅನಿಸ್ತು, ಚೆನ್ನಾಗಿತ್ತು. ನನಗೆ ಡಾನ್ಸ್ ತುಂಬ ಹೆಲ್ಪ್ ಆಯ್ತು ಅದರಿಂದ. ಬಟ್ ಡಾನ್ಸಲ್ಲಿ ಮಾಡೋ ಅಭಿನಯನೇ ಬೇರೆ, ಕ್ಯಾಮ್ರಾ ಮುಂದೆ ಮಾಡೋ ಅಭಿನಯನೇ ಬೇರೆ. ನಾನು ತುಂಬ ಆ್ಯಕ್ಟ್ ಡಾನ್ಸ್ ಸಿಂಗಿಂಗೆಲ್ಲ ಮಾಡಿದ್ರೆ ಚೆನ್ನಾಗಿ ಕಾಣಲ್ಲ ಅದು. ಕ್ಯಾಮ್ರಲ್ಲಿ ಎಷ್ಟು ಬೇಕೋ ಅಷ್ಟೇ ಮಾಡಬೇಕು, ಸೆಟಲ್ ಆಗಿರಬೇಕು. ಬಟ್ ನನಗೆ ಬ್ಯಾಕ್ಗ್ರೌಂಡ್ ಡಾನ್ಸ್ ಇದ್ದಿದ್ದರಿಂದ ಬಹಳ ಅನುಕೂಲ ಆಯಿತು ಅದು ಮಾಡಿದೆ. ಬಟ್ ಅಲ್ಲೂ ಒಂದೆರಡು ಸಿನಿಮಾ ಅದಾಗ್ತಾ ಇದ್ದಂಗೆ ನನಗೆ ರವಿಮಾಮ ಚಾನ್ಸ್ ಸಿಕ್ತು. ರವಿಮಾಮ ಎಗೇನ್ ಎಸ್ ನಾರಾಯಣ್ ಅವರ ಸಿನಿಮಾ, ರವಿಚಂದ್ರನ್ ಸಿನಿಮಾ, ಅಲ್ಲಿ ಶುರು ಆಯಿತು. ರವಿಚಂದ್ರನ್ ಜೊತೆ ನಾ ಹೀರೋಯಿನ್ ಆಗಿದ್ರೆ ಕಷ್ಟ, ಅಯ್ಯೋ ತುಂಬ ಬೇರೆ ಥರ ಇರುತ್ತೆ ಅಂತ. ಬಟ್ ಅದರಲ್ಲಿ ನಾನು ತಂಗಿ ಕ್ಯಾರೆಕ್ಟ್ರು, ಸೊ ಸೇಫ್ ಅಲ್ವಾ. ನನಗೆ ರವಿಚಂದ್ರನ್ ಅಂದರೆ ಭಾಳ ಇಷ್ಟ, ಸೊ ಸೇಫು ನಂಗೆ ಇಷ್ಟ ಅಂದರೆ ಹೀರೋಯಿನ್ ಅಲ್ವಲ್ಲ ಅಂತ.
ಏನು ಸೇಫ್ ಅಂದ್ರೆ ಅರ್ಥ? ಸೇಫ್ ಅಂದ್ರೆ ಏನಕ್ಕೆ?
ರವಿಚಂದ್ರನ್ ಸಿನಿಮಾ ಹೀರೋಯಿನ್ಸ್ನ ತೋರಿಸೋ ರೀತಿ ಬೇರೆ, ವೆರಿ ಗ್ಲಾಮರಸ್. ನಾನು ಆ ಥರ ಅಲ್ಲ, I am very ಮನೆ ಹುಡುಗಿ, ಆ ಥರ ಮಾಡ್ಕೊಂಡು ಬಂದಿರೋ ಕ್ಯಾರೆಕ್ಟ್ರು.
ಸೊ ಹೀರೋಯಿನ್ ಆಗಿದ್ದು ಖುಷಿ ಆಗಿದೆ.
ಹೀರೋಯಿನ್ ಆಗಲಿಲ್ಲ ಅಂತ ಖುಷಿ ಆಯಿತು, ಬಟ್ ನನಗೆ ಇಷ್ಟವಾದ ನಾಯಕನ ಜೊತೆ ನಾನು ಆ್ಯಕ್ಟ್ ಮಾಡ್ತಾ ಇದ್ದೀನಿ ಅನ್ನೋದು ಖುಷಿ ಇತ್ತು. ಇನ್ನೊಂದು, ಆ ಸಿನಿಮಾ ಇರೋದೇ ಈ ಕ್ಯಾರೆಕ್ಟ್ರ್ ಮೇಲೆ. ಇಡೀ ಹಳ್ಳಿಗೆ ಇವಳೊಬ್ಳೆ ಎಜುಕೇಟೆಡ್, ಇವಳೊಬ್ಳೆ ಇಡೀ ಹಳ್ಳಿನ ಬುದ್ಧಿ ಕಲಿಸ್ತಾಳೆ, ನೀವು ಮಾಡ್ತಾರ ತಪ್ಪು. ಈವನ್ ಅಣ್ಣನು, ರವಿಚಂದ್ರನ್ ಕ್ಯಾರೆಕ್ಟರ್ ರವಿ ಮಾಮನೂ, ನೀನು ಮಾಡ್ತಾರ ತಪ್ಪು ಅಣ್ಣ, ನೀನು ಕರೆಕ್ಟಾಗಿ ಮಾಡು, ಬುದ್ಧಿ ಇಲ್ಲ ನಿನಗೆ, ಓದಿದ್ರೆ ಹೀಗೆ ಮಾಡ್ತಿರ್ಲಿಲ್ಲ, ನೀನು ಓದಿಸ್ಬೇಕು, ಇಡೀ ಹಳ್ಳಿನ ಎಜುಕೇಟ್ ಮಾಡಬೇಕು ಅಂತ ಹೊರಡ್ತಾಳೆ ಅವಳು. ಸೊ ಹೀರೋಯಿನ್ಗಿಂತ ಜಾಸ್ತಿ ಇಂಪಾರ್ಟೆಂಟ್ ಇರುವಂಥ ಕ್ಯಾರೆಕ್ಟರ್ ಅದು. ಆ ಸಿನಿಮಾ ಮಾಡಿದೆ. ಅಫ್ಕೋರ್ಸ್ ರವಿಚಂದ್ರನ್ ಜೊತೆ ಒಳ್ಳೆ ಎಕ್ಸ್ಪೀರಿಯನ್ಸು, ತುಂಬ ಚೆನ್ನಾಗಿ ನೋಡ್ಕೊಳ್ಳೋರು ನನ್ನ, ಬೆಂಕಿ ಅಂತ ಕರೆಯೋರು ನನ್ನ, ಬೆಂಕಿ ಬಾ ಬೆಂಕಿ ಬಾ ಅನ್ನೋರು, ಆ ಥರ. ಸೊ ಒಳ್ಳೆ ಎಕ್ಸ್ಪೀರಿಯನ್ಸ್, ಒಳ್ಳೊಳ್ಳೆ ಲಕ್ಷ್ಮೀದೇವಿ ಅಮ್ಮ ಜೊತೆ ಆ್ಯಕ್ಟ್ ಮಾಡಿದೆ ಅದರಲ್ಲಿ. ಒಳ್ಳೆ ಹೆಸರು ಬಂತು. ಎರಡು ಸಿನಿಮಾನು ಒಂದೇ ದಿನ ರಿಲೀಸ್ ಆಯಿತು, ಸಂಭ್ರಮ ಆ್ಯಂಡ್ ರವಿ ಮಾಮ. ಎರಡು ಸಿನಿಮಾಲು ನನಗೆ ಪೇಪರಲ್ಲಿ ಎಷ್ಟು ಹೊಗಳಿದ್ದಾರೆ ಅಂದರೆ, ಎಲ್ಲೆಲ್ಲಿ ನಾನು ಮಿಸ್ ಆಗಿತ್ತು ನನ್ನನ್ನು ಹೊಗಳೋಕ್ಕೆ, ಇಲ್ಲಿ ನನಗೆ ಹೊಗಳಿಕೆ ಸಿಕ್ತು. ರವಿ ಮಾಮಲಂತೂ ಬೆಸ್ಟ್ ಪರ್ಫಾರ್ಮರ್ ಅಂತ ತುಂಬ ಜನ ಹೊಗಳಿ ನನ್ನನ್ನು ಬರೆದಿದ್ರು. ಕ್ರಿಟಿಕ್ಸ್ ಹೊಗಳಿದಾಗ ಸಿಗುವಂಥ ಖುಷಿ ನಿಮ್ಗೆ ಯಾವ ಅವಾರ್ಡ್ಗೂ ಸಿಗಲ್ಲ. ಬಹಳ ನನಗೆ ಅದಕ್ಕೆ ತುಂಬ ಅದೃಷ್ಟವಂತೆ ಅಂತ ಹೇಳಬೇಕು. ಮದುವೆ ಆದಮೇಲೂ ಒಂದು ಒಳ್ಳೆ ಕ್ಯಾರೆಕ್ಟ್ರಲ್ಲಿ ನಿಮ್ಮನ್ನು ರೆಕಗ್ನೈಸ್ ಮಾಡಿ ಪ್ರೇಕ್ಷಕರು ನಿಮ್ಮನ್ನು ಇಷ್ಟಪಡೋದು. ನಮ್ಮ ರವಿ ಮಾಮ ತಂಗಿಪ್ಪ ಇವರು ಅಂತ ಹೇಳ್ತಾರೆ. ನನ್ನ ಆಸೆ ಮಲ್ಲಿಗೆ ಇವತ್ತಿಗೂ ಆ ಹಾಡು ಫೇಮಸ್ಸು. ಯಾವುದೇ ಅಣ್ಣ ತಂಗಿ ಅಂತ ಬಂದ ತಕ್ಷಣ ಆ ಹಾಡು ಹಾಕ್ಬಿಡ್ತಾರೆ, ಅವಾಗ ಅವ್ರ ಮನಸ್ಸಲ್ಲಿ ನಾ ಇದ್ದೇ ಇರ್ತೀನಿ. ಸೊ ಹಾಡುಗಳು ಬಹಳ ಮುಖ್ಯ, ಕತೆ ಮುಖ್ಯ, ನಾಯಕ ಆಗಿರ್ಬೋದು, ನಾಯಕಿ ಆಗಿರ್ಬೋದು, ಸಪೋರ್ಟಿಂಗ್ ಕ್ಯಾರೆಕ್ಟರ್ಸ್. ಸಿನಿಮಾ ಮಾಡಬೇಕು ಅಂದರೆ ಇದೆಲ್ಲ ಬಹಳ ಮುಖ್ಯ ಆಗುತ್ತೆ. ಓನ್ಲಿ ಒನ್ ಪರ್ಸನ್ನಿಂದ ಇದು ನಡೆಯಲ್ಲ. ಸೊ ಎವ್ರಿ ಕ್ಯಾರೆಕ್ಟರ್ ಮಾಡಬೇಕಾದ್ರೂ ನನ್ನ ಒಂದು ವೈಯಕ್ತಿಕ ಜೀವನದಲ್ಲೂ ಅದು ಪ್ರಭಾವ ಬೀಳ್ತಾ ಹೋಯಿತು. ಇಂಡಿಪೆಂಡೆಂಟ್ ಆಗಿರಬೇಕು, ಡಿಪೆಂಡ್ ಆಗಿರಬಾರ್ದು, ಯಾರನ್ನೂ ಕೇಳಬಾರ್ದು, ನಿನ್ನನ್ನು ನೋಡಿ ನಾಲ್ಕು ಜನ ಇನ್ಸ್ಪೈರ್ ಆಗಬೇಕು, ನಾನು ಹೇಗೆ ಇನ್ಸ್ಪೈರ್ ಆಗ್ತಿದ್ನೋ ನನ್ನನ್ನು ನೋಡಿ ಇನ್ಸ್ಪೈರ್ ಆಗಬೇಕು. ಆ ಥರ ಒಂದು ನನ್ನ ಕ್ಯಾರೆಕ್ಟ್ರು ಬೆಳೀತಾ ಶುರುವಾಯಿತು. ಡೆಲ್ಲಿಲಿದ್ದೆ, ಡೆಲ್ಲಿಯಿಂದ ಬೆಂಗಳೂರಿಗೆ ಬಂದೆ. ಬೆಂಗಳೂರಲ್ಲಿ ನಾನು ಮತ್ತೆ ಸಿನಿಮಾಗಳು ಮಾಡಿ ಸೀರಿಯಲ್ಗಳು ಮಾಡ್ತಾ ಬಂದೆ. ಆವಾಗ ನನಗೆ ಈ ಒಂದು ಅಭಿನಯದ ಒಂದು ಲೈಫ್ ಇವಾಗ ಸ್ವಲ್ಪ ಬ್ರೇಕ್ ಕೊಡೋಣ, ನನ್ನ ಪರ್ಸ್ನಲ್ ಲೈಫ್ಗೆ ನಾನು ಅಮ್ಮ ಆಗಬೇಕು ಅಂತ ಭಾಳ ಆಸೆ ಆಯಿತು. ಸೊ ನನಗೆ ಒಂದು ಮುದ್ದಾದ ಹೆಣ್ಮಗು ಹುಟ್ಟಿತು, ಅರುಣಿಮಾ ಅಂತ. ಅವಳನ್ನ ನೋಡ್ಕೊಳ್ಳೋದಲ್ಲೇ ನನಗೆ ಇದೆಲ್ಲ ಮರ್ತೋದೆ. ಡಾನ್ಸ್ ಅಫ್ಕೋರ್ಸ್, ನನ್ನ ಮಗು 3 ತಿಂಗಳು ಹುಟ್ಟಿದ ತಕ್ಷಣ ನಾನು ಡಾನ್ಸ್ಗೆ ಇಳಿದ್ಬಿಟ್ಟೆ. ಸೊ ಡಾನ್ಸ್ ಅನ್ನೋದು ನಾನು ನಿಲ್ಲಿಸೇ ಇಲ್ಲ ಎಲ್ಲೂ. ಡಾನ್ಸ್ ಕ್ಲಾಸ್ ರೆಗ್ಯುಲರ್, ನಾ ಹೇಗೆ ಊಟ ತಿಂಡಿ ಎಲ್ಲ ನೀರು ಕುಡಿಸ್ಕೊಂಡು ಮಾಡ್ತೀವೋ ಹಾಗೆ ಡಾನ್ಸ್ ಅನ್ನೋದು ನನಗೆ ಲೈಫಲ್ಲಿ ಇದ್ದೇ ಇತ್ತು. ಆ ಮಗುನ ಬೆಳೆಸೋದು, ಅವಳು ಒಂದೊಂದು ದಿನ ಅವಳು ಆಟ ಆಡೋದು, ಒಂದೊಂದು ದಿನ ಅದೇನೋ ಒಂದು ಹೊಸತನ ಮಾಡಿದ್ರೆ ನಾನು ಅವಾಗ ಶೂಟಿಂಗ್ ಹೊಟ್ಟೋಗಿದ್ರೆ ನಂಗೆ ಅದು ಮಿಸ್ ಆಗೋಗುತ್ತಾ ಅನ್ನೋ ಭಯ ಇತ್ತು. ತುಂಬ ಆಫರ್ಸ್ ಬಂತು, ನಾನು ಯಾವುದೂ ಒಪ್ಕೊಳ್ದೆ ನನಗೆ ಈ ಲೈಫ್, ಮದರ್ಹುಡ್ ಲೈಫ್ನ ಎಂಜಾಯ್ ಮಾಡಬೇಕು ಅಂತ ತುಂಬ ಕನ್ಫರ್ಮ್ಡ್ ಆಗಿದ್ದೆ ನಾನು. ಸೊ ಒಂದು 15 ವರ್ಷ ನಾನು ಬಣ್ಣ ಹಚ್ಚಲಿಲ್ಲ, ಆ ಮಗುನ ನೋಡಿಕೊಂಡು ಅವಳನ್ನ ಬೆಳೆಸೋದಲ್ಲೇ ಇದ್ದೆ. ಹೀಗೆ ನನ್ನ ಜೀವನ ನಡೀತಾ ಬಂತು. ಅನ್ಫಾರ್ಚುನೇಟ್ಲಿ
ಬಟ್ ಅಮೆರಿಕ ಇದ್ರಲ್ಲ ಅವಾಗ?
ಇಲ್ಲ, ನಾನು ಡೆಲ್ಲಿಲಿದ್ದೆ, ಅಮೇರಿಕಾಲಿ ಶೂಟಿಂಗ್ ಹೋಗಿ ಬಂದೆ, ಆಮೇಲೆ ಡಾನ್ಸ್ ಪ್ರೋಗ್ರಾಮ್ಸ್ಗೆ ಹೋಗಿ ಬರ್ತಿದ್ದೆ. ನನಗೆ ಒಂದಿತ್ತು, ಆವಾಗಲೇ ನಾನು ನಿಮ್ಗೆ ಹೇಳ್ದಂಗೆ ನನಗೆ ಮದುವೆ ಆಗೋನ್ಗೆ ಮೀಸೆ ಇರಬೇಕು, ಇನ್ನೊಂದು ನಮ್ಮ ದೇಶದಲ್ಲೇ, ಅದರಲ್ಲೂ ಕರ್ನಾಟಕದಲ್ಲೇ, ಅದರಲ್ಲೂ ಬೆಂಗಳೂರಲ್ಲೇ ಇರಬೇಕು ಅಂತ ತುಂಬ ಇತ್ತು. ಬಟ್ ಡೆಲ್ಲಿಗೆ ಹೋಗೋ ಒಂದು ಸಿಚುವೇಶನ್ ಇತ್ತು. ಡೆಲ್ಲಿಗೆ ಹೋಗಿ ಒಂದು 5 ವರ್ಷ ಅಲ್ಲಿದ್ದೆ ನಾನು. ಅಲ್ಲಿ ಆಗಾಗ ಡ್ಯಾನ್ಸ್ ಮಾಡ್ತಿದ್ದೆ. ಬಟ್ ತಿಂಗ್ಳಿಗೊಂದ್ಸತಿ ಇಲ್ಲಿ ಬಂದು ಸೀರಿಯಲ್ಸ್ ಮಾಡ್ತಿದ್ದೆ. ಸೊ ಬೆಂಗಳೂರನ್ನ ಬಿಟ್ಟು ಹೋಗಿದ್ದೀನಿ ಅನ್ನಿಸ್ತಿರ್ಲಿಲ್ಲ. ಬಟ್ ಒಂದು ಸತಿ ಸಾಕಪ್ಪ ಇದು ಅಂದ್ಬಿಟ್ಟು ಬೆಂಗಳೂರಿಗೆ ಬಂದು ಸೆಟ್ಲಾಗೋದೆ. ಇಲ್ಲಿ ಸೌತ್ ಬ್ಯಾಂಗ್ಳೂರಲ್ಲೇ ಗಿರಿನಗರದಲ್ಲಿ ಇದ್ದೆ ನಾನು. ಚೆನ್ನಾಗಿ ನಡೀತಿತ್ತು. ನಮ್ಮ ಊರು, ಅಪ್ಪ ಅಮ್ಮನ ಜೊತೆ ಖುಷಿಯಾಗೇ ಇದ್ದೆ, ಸಂತೋಷವಾಗಿದ್ದೆ. ಅನ್ಫಾರ್ಚುನೇಟ್ಲಿ ಎಲ್ಲರ ಲೈಫಲ್ಲೂ ಒಂದು ಕೆಟ್ಟಗಳಿಗೆ ಅಂತ ಬರತ್ತೆ, ಅದು ಬೇರೆ ಯಾರಿಗೂ ಗೊತ್ತಿರಲ್ಲ, ಗಂಡ ಹೆಂಡತಿ ಇಬ್ಬರಿಗೆ ಗೊತ್ತಿರತ್ತೆ ಏನಾಗಿರತ್ತೆ ಅಂತ. ನಾವು ಎಲ್ಲನೂ ಬಿಟ್ಕೊಡೋಕ್ಕಾಗಲ್ಲ, ಇನ್ಕ್ಲೂಡಿಂಗ್ ಅಪ್ಪ ಅಮ್ಮಂಗೂ ನಮ್ಮಲ್ಲಿ ಏನಾಗಿದೆ, ಯಾಕೆ ಹೀಗಾಯಿತು ಅಂತ ಎಲ್ಲ ಬಿಟ್ಕೊಡೋಕ್ಕಾಗಲ್ಲ. ತಡಿತೀವಿ, ಎಷ್ಟಾಗತ್ತೋ ಅಷ್ಟು ಜೊತೆಗಿರಬೇಕು, ಮಗುಗೋಸ್ಕರ ಆಗಲಿ, ಸಮಾಜಕ್ಕೋಸ್ಕರ ಆಗಲಿ, ಎಸ್ಪೆಷಲಿ ತಂದೆ ತಾಯಿಗೋಸ್ಕರ ನಾವು ಜೊತೆಗಿರಬೇಕು, ಅವ್ರಿಗೆ ನೋವು ಕೊಡಬಾರ್ದು ಅಂದ್ಕೊಂಡಿರ್ತೀವಿ. ಬಟ್ ಎರಡು ಮನಸ್ಸು ಅಲ್ಲಿ ಕೂಡಿರೋಕ್ಕೆ ಆಗಲ್ಲ, ಇಬ್ಬರೂ ಸಂತೋಷವಾಗಿಲ್ಲ ಅಂದಾಗ ಅಲ್ಲಿ ಜೊತೆಗಿರೋದಲ್ಲಿ ಏನು ಅದು ಉಪಯೋಗ ಇಲ್ಲ ಅಂತ ಅಂದಾಗ ಮಾತ್ರ ಇದನ್ನೆಲ್ಲ ಮೀರಿ ನಾವು ಆಚೆ ಬರ್ತೀವಿ. ಇದು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಇದು ಬರೀ ಕಲಾವಿದ್ರಿಗೆ ಮಾತ್ರ ಆಗೋದಲ್ಲ, ಎಲ್ಲರಿಗೂ ಆಗತ್ತೆ. ಮನುಷ್ಯ ಅಂತ ಬಂದ ಮೇಲೆ ಎಲ್ಲರಲ್ಲೂ ಕಷ್ಟ ಸುಖ ಇರತ್ತೆ, ಹೊಂದಾಣಿಕೆ ಇರತ್ತೆ, ಹೊಂದಾಣಿಕೆ ಇರಲ್ಲ. ಆದಷ್ಟು ಟ್ರೈ ಮಾಡ್ತಾರೆ, ಯಾರಿಗೂ ಇಷ್ಟಪಡಲ್ಲ. ಇವತ್ತು
ಬಟ್ 15-18 ವರ್ಷ ಜೊತೆಲಿದ್ದ ಮೇಲೆ ಆಗುತ್ತೆ ಇದು.
ಆಗಬೇಕು ಆಗಬಾರ್ದು ಅಂತ ಏನೂ ಇಲ್ಲ.
ಅಲ್ಲ, ಆ ಒಂದು
ಒಂದು ಆಗ ನಮಗೆ 18-19 ವರ್ಷ ಇದ್ದಾಗ ಎಷ್ಟು ವರ್ಷ ಸಂತೋಷವಾಗಿದ್ವಿ, ಎಷ್ಟು ವರ್ಷ ಕಾಂಪ್ರಮೈಸ್ ಮಾಡ್ಕೊಂಡು ಹೋದ್ವಿ ಅನ್ನೋದು ಮುಖ್ಯ ಆಗತ್ತೆ. ಆದರೆ ಈಗ ಹಾಗಲ್ಲ. ಈಗ ಇವತ್ತು ಮದುವೆ ಆಗ್ತಾರೆ, ನಾಳೆ ಬೆಳಗ್ಗೆ ನಮಗೆ ಸರಿಗಿಲ್ಲ ಅಂದರೆ ನಾಡಿದ್ದು ಸಪ್ರೇಟಾಗಿ ಹೋಗ್ತಾರೆ. ಅದು ತಪ್ಪು ಅಂತಲೇ ನಾನು ಹೇಳ್ತೀನಿ. ಒಂದು ಸ್ವಲ್ಪ ದಿನ ಇರಿ, ಕಷ್ಟ ತಗೊಳ್ಳಿ, ಜೀವನದಲ್ಲಿ ಕಷ್ಟನೂ ಇರಬೇಕು, ಅನುಭವಿಸಿ. ಆವಾಗ ನೆಕ್ಸ್ಟ್ ಸುಖ ಬಂದಾಗ ಕಷ್ಟ ಏನು ಅನ್ನೋದು ನಿಮಗೆ ವ್ಯಾಲ್ಯೂ ಗೊತ್ತಾಗತ್ತೆ. ಇವತ್ತು ಹಿಂಗಿದ್ದೆ ನಾಳೆ ಹೋದೆ ಆ ಥರ ಅಲ್ಲ, ಕಷ್ಟಪಡಿ, ಕಾಂಪ್ರಮೈಸ್ ಆಗಿ, ಆಗದೇ ಇಲ್ಲ ಅಂತ ಬಂದಾಗ ಅಲ್ಲಿ ಮೇನ್ ನಾನು ಹೇಳೋಕ್ಕೆ ಇಷ್ಟಪಡೋದು, ಆ ಎರಡು ಜೀವ ಜೊತೆಗಿದ್ದಾಗ ಸಂತೋಷವಾಗಿರಬೇಕು. ಎರಡು ಜೀವನೂ ಸಂತೋಷಕ್ಕಿಲ್ಲ ಅಂದಾಗ ಇನ್ನೊಬ್ರಿಗೆಗೋಸ್ಕರ ಪ್ರಿಟೆಂಡ್ ಮಾಡಿಕೊಂಡು ಇರೋಕ್ಕೆ ಆಗಲ್ಲ. ನಾನು ಸ್ವಲ್ಪ ಸ್ವಾಭಿಮಾನಿ, ಆದ್ದರಿಂದ ನಮ್ಮ ಜೀವನ ನಾವು ಸಪ್ರೇಟ್ ಆದ್ವಿ. ಬಟ್ ಇಬ್ಬರೂ ಸಂತೋಷವಾಗಿದ್ದೀವಿ, ಅವರು ಅವ್ರ ಜಾಗದಲ್ಲಿ ಸಂತೋಷವಾಗಿದ್ದಾರೆ, ನಾನು ನನ್ನ ಜಾಗದಲ್ಲಿ ಸಂತೋಷವಾಗಿದ್ದೀನಿ. ಕೊನೆಗೆ ನನ್ನ ಮಗಳಿಗೋಸ್ಕರ ನಾವು ಆ್ಯಸ್ ಎ ಫ್ರೆಂಡ್ಸ್ ಅಂತಲೂ ಇದ್ದೀವಿ ನಾವು.
ಅಲ್ಲ, ಬಟ್ ಆರ್ಥೋಡಾಕ್ಸ್ ಈ ಥರ ಆದಾಗ ಮನೆಯವರು ಏನು?
ಹೌದು, ಆರ್ಥೋಡಾಕ್ಸ್ ಫ್ಯಾಮಿಲಿಲಿ ಇದೊಂಥರ, ಯಾರ ಮನೆಯಲ್ಲಿ ಆರ್ಥೋಡಾಕ್ಸ್ ಅಂತಲ್ಲ, ಎಂತಹ ಮಾಡ್ ಲೈಫ್ ಆಗಿದ್ರು, ಎಂಥ ಮಾಡ್ರನ್ ಜೀವನ ಇಟ್ಕೊಂಡವ್ರಿಗೂ ಒಬ್ಬರು ಮನೇಲಿ ಹೆಣ್ಮಗ್ಳಿಗೆ ಹೀಗಾಯಿತು ಅಂದರೆ ತುಂಬ ಬೇಜಾರಾಗತ್ತೆ. ಆ್ಯಂಡ್ ನಮ್ಮ ಮನೇಲಿ ನಮ್ಮ ತಂದೆ ತಾಯಿಗೆ ಬೇಜಾರಾಯಿತು, ಇಲ್ಲ ಅಂತಲ್ಲ, ತುಂಬ ಹೇಳಿದ್ರು ಅವ್ರಿಗೆ. ಆದರೆ ನಾನು ಹೇಳೋದೇನು ಅಂದರೆ, ಒಂದು ಲೆವೆಲ್ವರೆಗೂ ಅಪ್ಪ ಅಮ್ಮಂಗೆ ಹೇಳ್ಕೊಬೋದು, ಆಮೇಲೆ ಜಾಸ್ತಿ ಹೇಳ್ಕೊಳಕ್ಕಾಗಲ್ಲ. ಬಟ್ ನನಗೆ ಸಪೋರ್ಟ್ ಮಾಡಿದ್ದಾಗ ನಮ್ಮ ತಂದೆ ತಾಯಿ, ನಮ್ಮ ಅಕ್ಕ, ನನ್ನ ತಮ್ಮ, ನನ್ನ ತಮ್ಮನ ಹೆಂಡತಿ, ಆವಾಗ ನಿಮಗೆ ಗೊತ್ತಾಗೋಗತ್ತೆ ಇಷ್ಟು ಜನ ನಿಮ್ಮ ಜೊತೆಗಿದ್ದಾರೆ ಅಂತ. ನನಗೆ ಅತೀ ಸಹಾಯ ಮಾಡಿದ್ದು, ನನ್ನ ಮಾರಲ್ ಸಪೋರ್ಟು, will power ಮಾಡಿದ್ದು ನನ್ನ ಸ್ಟೂಡೆಂಟ್ಸ್, ನನ್ನ ಡಾನ್ಸ್ ಸ್ಟೂಡೆಂಟ್ಸ್ ಆ್ಯಂಡ್ ಅವ್ರ ಪೇರೆಂಟ್ಸ್ ಇದ್ದಾರಲ್ಲ, ಹ್ಯಾಟ್ಸ್ ಆಫ್ ಟು ದೆಮ್. ಕೆಲವರೆಲ್ಲ ಬಿಟ್ಟು ಹೋದರು, ಏನೋ ಕಾರಣ ಹೇಳಿದ್ರು. ಅಷ್ಟು ದಿನ ಜಯನಗರಿಂದ ಬರೋರು, ಅಷ್ಟು ದಿನ ಕತ್ತರ್ಗುಪ್ಪೆಯಿಂದ ಬರೋರು ಗಿರಿನಗರಕ್ಕೆ, ಅವಾಗ ಅವ್ರಿಗೆ ದೂರ ಆಗ್ತಿರ್ಲಿಲ್ಲ. ಗಿರಿನಗರಕ್ಕೆ ಬರೋರು ಡಾನ್ಸ್, ಇಲ್ಲ ಇನ್ನೊಂದು ಜಾಗಕ್ಕೆ ಡಾನ್ಸ್ ಕಲಿಯೋಕ್ಕೆ, ಅವಾಗ ಅವ್ರಿಗೆ ದೂರ ಆಗ್ತಿರ್ಲಿಲ್ಲ. ಒನ್ಸ್ ನಂದು ಸಪ್ರೇಷನ್ ಅಂತ ಬಂದ ತಕ್ಷಣ, ಮೇಡಮ್ ನಮ್ಗೆ ತುಂಬ ದೂರ ಆಗ್ತಿದೆ, ಮೇಡಮ್ ನಮಗೆ ಹಂಗಾಗ್ತಿದೆ, ಮೇಡಮ್ ಹಾಗೆ ಕಾರಣ ಯಾಕೆ ಕೊಡ್ತೀರಾ, ಡೈರೆಕ್ಟಾಗಿ ಹೇಳಿ ನಮಗೆ ಸೆಟ್ ಆಗಲ್ಲ ಅಂತ. ಏನು ಇವಾಗ ನಾನು ಹೇಗಿದ್ನೋ ಡಾನ್ಸ್ ಹೇಳ್ಕೊಡೋ ರೀತಿ ಮುಖ್ಯ, ನಾನು ಹೇಗಿದ್ದೆ ಅನ್ನೋದು ಮುಖ್ಯ ಅಲ್ಲ ಅಲ್ವಾ? ಸೊ ಅವರೆಲ್ಲ ಬಿಟ್ಟೋದಾಗ, ಇಲ್ಲ ನೀವು ನಮ್ಮ ಜೊತೆಗೆ ಕಲೀರಿ, ನಂಗೆ ಹೆಲ್ಪ್ ಮಾಡಿ ಅಂತ ನಾವು ಫೋರ್ಸ್ ಮಾಡೋಕ್ಕಾಗಲ್ಲ. ನಾನು ಕೇಳದೆ, ನಾನು ಸಹಾಯ ಕೇಳದೆ, ನಾನು ಎಕ್ಸ್ಪೆಕ್ಟ್ ಮಾಡದೆ ನನ್ನ ಜೊತೆ ನಿಂತ್ರಲ್ಲ ಅವರು ನನ್ನ ಆತ್ಮೀಯರು. ಆವಾಗ ನನ್ನ ರಿಲೇಟಿವ್ಸ್ ಯಾರೂ ನನ್ನ ಜೊತೆಗಿರಲಿಲ್ಲ. ನಮ್ಮ ಅಪ್ಪ ಅಮ್ಮ, ನನ್ನ ತಮ್ಮ, ನನ್ನ ತಮ್ಮನ ಹೆಂಡತಿ, ನಮ್ಮ ಅಕ್ಕ. ನಮ್ಮ ಅಕ್ಕ ಅಮೇರಿಕಾಯಿಂದ ಓಡ್ ಬಂದ್ಲು, ನನಗೋಸ್ಕರ ಓಡ್ ಬಂದ್ಲು. ನಾನು ಬಾ ಹೆಲ್ಪ್ ಮಾಡು ಅಂತ ಕೇಳಿಲ್ಲ, ಅವಳಾಗೆ ಬಂದ್ಲು. ಇಲ್ಲಿ ಸ್ಟೂಡೆಂಟ್ಸ್ ಒಂದೊಂದು ದಿನಾನೂ ಒಬ್ಬೊಬ್ಬರು ಬಂದರು, ಮಾರಲ್ ಸಪೋರ್ಟ್ ಕೊಟ್ಟರು, ನಾವಿದ್ದೀವಿ, ನಾವು ನಿಮ್ಮ ಜೊತೆ ಇದ್ದೀವಿ, ನೀವು ನಮ್ಗೆ ಇನ್ಸ್ಪಿರೇಷನು, ನಿಮ್ಮಷ್ಟು ಸ್ಟ್ರಾಂಗ್ ನಾವಿಲ್ಲ, ನೀವು ವೀಕ್ ಆಗಬೇಡಿ. ಆ ಒಂದು 50-60 ಜನ ಪೇರೆಂಟ್ಸ್ ಬಂದು ನನ್ನ ಜೊತೆಗಿದ್ರಲ್ಲ, ಇವತ್ತು ನಾನು ಇಷ್ಟು ಖುಷಿಯಾಗಿರೋಕ್ಕೆ ನಮ್ಮ ಪೇರೆಂಟ್ಸು, ನನ್ನ ಸ್ಟೂಡೆಂಟ್ಸೇ ಕಾರಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆದರೆ ಯಾರನ್ನೂ ನೀವು ಜಡ್ಜ್ ಮಾಡಬೇಡಿ. ಹೀಗೆ ಮಾಡಿದ್ರು ಇವ್ರು ತಪ್ಪು, ಹಿಂಗೆ ಮಾಡಿದ್ರು ಇವ್ರು ಗ್ರೇಟು. ನೋ, ಮನುಷ್ಯ ಅಂದಮೇಲೆ ಎಲ್ಲ ಮನುಷ್ಯನೂ ತಪ್ಪು ಮಾಡ್ತಾನೆ, ಎಲ್ಲ ಮನುಷ್ಯನೂ ಸರಿಗಿರ್ತಾನೆ. ಆದರೆ ಏನೋ ಒಂದು ಸಿಚುಯೇಷನ್ ಬಂದಾಗ ಆ ಒಂದು ಕೆಲಸ ಮಾಡಬೇಕಾಗತ್ತೆ, ಆ ಒಂದು ಕಾರ್ಯ ತಗೋಬೇಕಾಗತ್ತೆ. ಮುಂದೆ ನೀವು ಅದನ್ನು ತಪ್ಪು ಮಾಡದೆ ಮುಂದೆ ಹೇಗೆ ನೀವು ತಿದ್ಕೊಂಡು ನೀವು ಜೀವನದಲ್ಲಿ ಸುಖವಾಗಿರ್ತೀರಾ, ನಾಲ್ಕು ಜನಕ್ಕೆ ಒಳ್ಳೇದು ಮಾಡ್ತೀರಾ, ಅದು ಮುಖ್ಯ. ಸೊ ಅದಾದಮೇಲೆ ನಾನು ಡಾನ್ಸ್ ಜಾಸ್ತಿ ಕಂಟಿನ್ಯೂ ಮಾಡ್ತಿದ್ದೆ, ಅಭಿನಯ ಎಲ್ಲ ಬಿಟ್ಟಿದ್ದೆ.
Because of ನನ್ನ ಮಗಳಿಗೋಸ್ಕರ ನಾನು ಯಾವ ಸೀರಿಯಲ್ಲು ಸಿನಿಮಾ ಮಾಡ್ತಿರಲಿಲ್ಲ. ಇನ್ಫ್ಯಾಕ್ಟ್ ಸೀರಿಯಲ್ಸ್ ತುಂಬ ಬಂತು, ಆಮೇಲೆ ಮೆಗಾ ಸೀರಿಯಲೆಲ್ಲ ಶುರು ಆಯ್ತಲ್ಲ, ಬಹಳ ಬಂತು. ಬಟ್ ನನಗೇನು ಅಂದರೆ ಇಲ್ಲಿ ಡಾನ್ಸ್ ಕ್ಲಾಸ್ ಇಟ್ಕೊಂಡು ಅಯ್ಯೋ ನಾ ಶೂಟಿಂಗ್ ಹೋಗಿ ಬರ್ತೀನಿ ನೀವಿರಿ ಅಂತ ಹೇಳೋದು ನಂಗೆ ಇಷ್ಟ ಆಗ್ತಿರ್ಲಿಲ್ಲ. ಇನ್ನೊಂದು, ನನ್ನ ಮಗಳು ನಮ್ಮ ಮನೆಗೆ ಹೋಗಿ ಬಿಟ್ಬಿಡು, ಅವಳು ಬೆಳೀಲಿ ಅಲ್ಲಿ, ನಾನು ಇಲ್ಲಿ ಹೋಗ್ತೀನಿ, ಆವಾಗ ನಂಗೆ ಇಷ್ಟ ಆಗ್ತಿರ್ಲಿಲ್ಲ. Because every day ನಾನು ಅವಳದು ಮದರ್ಹುಡ್ ಎಂಜಾಯ್ ಮಾಡಬೇಕಾಯ್ತು ಅಂತ ನಾನು ಸ್ಟ್ರಿಕ್ಟಾಗಿದ್ದೆ. 15 ವರ್ಷ ನೋ ಕ್ಯಾಮ್ರಾ ಬರಬಾರ್ದು ಅಂತಲೇ ಇದ್ದಿದ್ದು ನಾನು
ಅಲ್ಲ, ಮಗಳಿಗೆ ಕೇಳಿದ್ರ?
ಮನೇಲಿ.
ಮಗಳಿಗೆ ಏನೋ ಕೇಳ್ತಾಳ, ಅಪ್ಪ ಎಲ್ಲಿ, ಯಾವ ಥರ, ಏನು ಅಂತ?
ಎಸ್, ಮಗಳು she is very ನನಗಿಂತ ಇಂಡಿಪೆಂಡೆಂಟ್, ನನಗಿಂತ ಮೆಚ್ಯೂರ್ಡ್ ಅವಳು. ನಾನು ಯಾವತ್ತೂ ಅವರ ಅಪ್ಪನ ಬಗ್ಗೆ ಕೆಟ್ಟದಾಗಿ ನಾನು ಮಾತಾಡಿಲ್ಲ. ಅವರಪ್ಪನೂ ಅವಳ ಮುಂದೆ ನನ್ನನ್ನು ಯಾವತ್ತೂ ಕೆಟ್ಟದಾಗಿ ಮಾತಾಡಿಲ್ಲ. ನಮ್ಮಿಬ್ಬರಲ್ಲಿರೋ ಒಂದು ಒಳ್ಳೆತನ ಅಂದರೆ ಅದೇ. ನಮ್ಮಿಬ್ಬರು ರಿಲೇಷನ್ಶಿಪ್ ಸರಿಗೆ ಹೋಗಲಿಲ್ಲ, ಆದರೆ ನಾನು ಅಪ್ಪ ಮಗಳು ರಿಲೇಷನ್ ಹಾಳು ಮಾಡೋಕ್ಕೆ ನಂಗೆ ಯಾವ ರೈಟ್ಸು ಇಲ್ಲ, ಅಮ್ಮ ಮಗಳು ರಿಲೇಷನ್ ಹಾಳು ಮಾಡೋಕ್ಕೆ ಅವ್ರಿಗೆ ಯಾವ ರೈಟ್ಸು ಇಲ್ಲ. ಅವಳು ನನ್ನ ಜೊತೆಗೂ ಇರ್ತಾಳೆ, ಅವ್ರ ಜೊತೆಗೂ ಇರ್ತಾಳೆ. ನಾವು ಅವಳ ಮುಂದೆ ಯಾವತ್ತೂ ನೆಗೆಟಿವ್ ಆಗಿ ಯಾರ ಬಗ್ಗೆನೂ ಮಾತಾಡಲ್ಲ.
ಅವ್ರು ಇನ್ನೂ ಬೆಂಗಳೂರಿದ್ದಾರೆ, ಡೆಲ್ಲಿ?
ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ. ನನ್ನ ಮಗಳು ಇವಾಗ ಬೇರೆ ಸ್ಟೇಟಲ್ಲಿ ಓದ್ತಾ ಇದ್ದಾಳೆ, ವಿಜುವಲ್ ಕಮ್ಯುನಿಕೇಷನ್ ಅಂತ ಮಾಡ್ತಾ ಇದ್ದಾಳೆ. 18 ವರ್ಷ ಅವಳಿಗೆ. ಸೊ ಅವಳಿಗೆ ನಾವು ಯಾವತ್ತೂ ಹೀಗೆ ಇರಬೇಕು, ಹಾಗೆ ಇರಬೇಕು, ನನ್ನ ಜೊತೆಗೆ ಮಾತಾಡಬೇಕು, ಅವ್ರ ಜೊತೆ ಮಾತಾಡಬಾರ್ದು ಯಾವತ್ತೂ ಹೇಳಿಲ್ಲ. ಅವಳಿಗೆ ಗೊತ್ತು, ಎಲ್ಲನೂ ಗೊತ್ತು. And she is quite matured. Thank God I am blessed ಆ ಥರದೆಲ್ಲ ಹಂಗೆ ನೋಡೋಕೆ ಹೋದರೆ. ಮೇನ್ಲಿ ನೀವು ಇನ್ನೂ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಿದಾಗ ಮಾತ್ರ ನೀವು ಇಳ್ದೋಗ್ತೀರ. ನೀವು ಹೈಲೈಟ್ ಆಗದೆ ನನಗೆ ಹೀಗಾಯಿತು, ನಿನಗೆ ನೀನು ಆರಾಮಾಗಿರು, ಬಿಟ್ಬಿಡ್ಬೇಕು. ಇನ್ನೊಬ್ಬರು ರಿಲೇಷನ್ನ ಹಾಳು ಮಾಡಬಾರ್ದು ನಾವು, ಅಪ್ಪ ಮಗಳು ರಿಲೇಷನ್ಸ್ ಹಾಳು ಮಾಡಬಾರ್ದು ನಾವು, ನನಗೆ ಆ ರೈಟ್ಸ್ ಇಲ್ಲ. ಸೊ ಅವಳು ಖುಷಿಯಾಗಿದ್ದಾಳೆ. ಅಫ್ಕೋರ್ಸ್ ಯಾರಿಗೇ ಆಗಲಿ ಅಪ್ಪ ಅಮ್ಮ ಜೊತೆಗಿರಬೇಕು ಅಂತ ಅನಿಸತ್ತೆ, but she is quite matured. ನನಗೂ ಸಪೋರ್ಟ್ ಮಾಡ್ತಾಳೆ, ಅವ್ರಿಗೂ ಸಪೋರ್ಟ್ ಮಾಡ್ಕೊಂಡಿದ್ದಾಳೆ.